ಎಷ್ಟು ಆ್ಯಪಲ್ ತಿಂದ್ರಿ?
ನಾನು ತಿಂದೆ.
ಟೂ ತಿಂದ್ರಾ?
ಹ್ಞೂ.
ಯಾರ್ದದು ಬುಕ್?
ನಂದು ಬುಕ್.
ನಿಮ್ದಾ? ಯಾರಿದ್ದಾರೆ ಆ ಬುಕ್ಕಲ್ಲಿ?
ವಿವೇಕಾನಂದ.
ವಿವೇಕಾನಂದರಿದ್ದಾರಾ?
ಹ್ಮ್.
ಇಲ್ಲಿ ಏನು ಬರ್ದಿದೆ ಈ ಕಡೆ? ಅಲ್ಲೇನು ಬರ್ದಿದೆ? ಏನದು ಓದಿ.
ಕಾವಲಿಸಿ.
ನಿಜವನರಿತವರೆಲ್ಲೋ
ಕೆಲವರು
ಕೆಲವರು ನಗುವರುಳಿದವರೆಲ್ಲರೂ ನಿನ್ನ ಕಂಡರೆ ಹೇ ಮಹಾತ್ಮನೆ ಕುರುಡರೇನನು ಬಲ್ಲರು. ಹ್ಮ್ ಹ್ಮ್ ಗಣಿಸಿದವರನು ಹೋಗು ಮುಕ್ತನೆ ನೀನು ಊರಿಂದೂರಿಗೆ ಸೊಗವ ಬಯಸದೆ ಅಳಲಿಗಳುಕದೆ ಕತ್ತಲಲಿ ಕತ್ತಲಲಿ ಸಂಚಾರಿಗೆ
ಸಂಚಾರಿಗೆ
ಏಳು ಮೇಲೇಳೇಳು ಸಾಧುವೆ ಹಾಡು ಚಾಗಿಯ ಹಾಡನು
ಇದು ಯಾರು ಬರ್ದಿದ್ದು?
ಹಾಡಿನಿಂದೆಚ್ಚರಿಸು ಮಲಗಿಹ ನಮ್ಮ ಈ ತಾಯ್ನಾಡವ.
ಇದು ಯಾರು ಬರ್ತಿದ್ದೆ? ಇದು ಯಾರು ಬರ್ತಿದ್ದಮ್ಮ?
ಇದಾ?
ಹ್ಮ್.
ಇದು ಯಾರು ಬರ್ದಿದ್ದು? ಇದು ಇಲ್ಲಿ ತೆಗೀರಿ ಅಂತೆ, ಇಲ್ಲಿ ತೆಗೀರಿ, ಇಲ್ಲಿ ತೆಗೀರಿ ಅಂತೆ. ಇಲ್ಲಿ ಇಲ್ಲಿ ಬರ್ದಿರ್ತಾರೆ ನೋಡಿ. ಇದು ಇರಿ ಇರಿ, ನಾನು ನೋಡಿ ಹೇಳ್ತೇನೆ ಇರಿ.